ಇನ್ನು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದ H D D H D K ದೆಹಲಿಯ ಸಂಸತ್ ಭವನದಲ್ಲಿ ನಾಯಕರು ಭೇಟಿಯಾಗಿದ್ದಾರೆ. ಪ್ರಧಾನಿ ಭೇಟಿಯಾಗಿ ಸೀಟು ಹಂಚಿಕೆ ಬಗ್ಗೆ ಚರ್ಚೆ ಆಗಿದೆ. ಎಕ್ಸ್ಕ್ಲೂಸಿವ್ ಫೋಟೋನ ನೀವು ಇಲ್ಲಿ ಗಮನಿಸಬಹುದು. ದೇವೇಗೌಡರು, HD Kumaraswamy ಅವರು ಮೋದಿ ಅವರ ಜೊತೆಗೆ ಮಾತನಾಡ್ತಾ ಇರುವಂತದ್ದು. ರೇವಣ್ಣ ಕೂಡ ಈ ಒಂದು ಮೀಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ. ಸದ್ಯಕ್ಕೆ ಸೀಟು ಹಂಚಿಕೆ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ರಾಜಕೀಯ ವಿಚಾರವಾಗಿ ಎರಡು ಪಕ್ಷಗಳಲ್ಲಿ ಮೈತ್ರಿ ಆಗಿದೆ. ಸೊ ಮೋದಿ ಭೇಟಿಯ ಬಳಿ ಬಳಿಕ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿದರು.
ಆ ಶಾಸಕರಿಗೆ ಏನೇನು ಒತ್ತಡ ಆಗ್ತಾ ಇದ್ದಾರೆ ನೋಡ್ತಾ ಇದ್ದೇನೆ. ಸಿದ್ದರಾಮಯ್ಯ ಒಂದು ಕಡೆ ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇರಬೇಕು, ವಿರೋಧ ಪಕ್ಷಗಳನ್ನು ಅಸ್ಥಿರಗೊಳಿಸಬಾರ್ದು. ಇಲ್ಲೇ ನಿಮ್ಮ ಮುಂದೆನೇ ಮೊನ್ನೆ ಬಂದು ಹೇಳಿದ್ರಲ್ವಾ, ಅಲ್ಲೇನು ಮಾಡ್ತಾ ಇದ್ದೀರಿ? ಕರ್ನಾಟಕದಲ್ಲಿ ಜೆ ಡಿ ಎಸ್ನ ಸಂಪೂರ್ಣ ನಾಶ ಮಾಡ್ತೀವಿ ಅಂತ ಹೇಳ್ತೀರಲ್ಲ. ಈಗಾಗಲೇ ಹತ್ತು ಜನ ಅರ್ಜಿ ಹಾಕ್ಬಿಟ್ಟವ್ರೆ, ಐದು ಜನ ಅರ್ಜಿ ಹಾಕ್ಬಿಟ್ಟವ್ರೆ ಅಂತ ಹೇಳ್ತೀರಲ್ಲ ಪ್ರತಿನಿತ್ಯ. ಹಾಗಿದ್ರೆ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಸತ್ತೋಗ್ಬೇಕು, Delhi ಮಟ್ಟದಲ್ಲಿರ್ಬೇಕಾ? ಕರ್ನಾಟಕದಲ್ಲಿ ನೀವು ಮಾಡೋದೇನು? ವಿರೋಧ ಪಕ್ಷದ ಅವ್ರ ಬಗ್ಗೆ ಗೌರವ ಏನು ಕೊಡ್ತಾ ಇದ್ದೀರಿ? ಅದರಿಂದ ಅದರಿಂದ ನಿಮ್ಮ ಹೇಳಿಕೆಗಳಿಗೂ ನಿಮ್ಮ ನಡವಳಿಕೆಗಳು ಏನಿದೆ, ನನಗೆ ಹದಿನೆಂಟು ತಿಂಗಳು ಎರಡು ಸಾವಿರದ ಹದಿನೆಂಟು ಹದಿನಾಲ್ಕು ತಿಂಗಳು ಸರ್ಕಾರ ನಡೆಸಬೇಕಾದ್ರೆ ಪಾಪ ಭಾಳ ಭಾಳ ದೊಡ್ಡ ಮಟ್ಟದಲ್ಲಿ ಗೌರವಯುತವಾಗಿ ನಾನು ನಡೆಸ್ಕೊಂಡು ನನ್ನ ರಕ್ಷಣೆ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರಲೇ ಈ ಮೈತ್ರಿ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಈ ರೀತಿಯ ರಾಜಕಾರಣಕ್ಕೆ ಒಂದು ಅಂತಿಮ ತೆರೆ ಎಳಿಬೇಕಾಗಿದೆ ಈ ಕಾಂಗ್ರೆಸ್ನ ನಡವಳಿಕೆಗೆ. ಅದು ನಮ್ಮ ಮೂಲ ಉದ್ದೇಶ ಇದೆ.
ಅಲ್ಲ, ಮುಂದಿನ ಕೇಂದ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರನ್ನ ಮಂತ್ರಿಗಳಾಗಿ ನೋಡ್ಬೋದಾ?
ಸರಿ,
ಮನುಷ್ಯ ಈಗ ಯಾರ ಹಣೆಯಲ್ಲಿ ಏನು ಬರ್ದಿದೆ ಯಾರಿಗೇನು ಗೊತ್ತಿರ್ತದೆ. ಈಗ ಮೂರು ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇವತ್ತು ಮೂರು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗವರಲ್ಲ, ಆ ಹೆಸರುಗಳೇನಾದರೂ ಮುಂಚೂಣಿಯಲ್ಲಿದ್ವಾ? ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು.
ದೇವೇಗೌಡರು ಮತ್ತೆ ಲೋಕಸಭೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ.
ಅವರೇ ಹೇಳಿದ್ದಾರೆ ಈಗಾಗಲೇ, ನಾನು ಯಾವುದೋ ಲೋಕಸಭೆಗೆ ನಿಲ್ಲ ಪ್ರಶ್ನೆ ಇಲ್ಲ, ರಾಜ್ಯಸಭೆಯಲ್ಲಿ ಇನ್ನೂ ಎರಡು ವರ್ಷದ ಅವಧಿ ಇದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ. ಆದ್ದರಿಂದ ಈಗ ಅದು ಯಾವುದೋ ಆ ರೀತಿ ನಮ್ಮ ಮುಂದೆ ಆ ವಿಷಯಗಳ ಪ್ರಸ್ತಾವನೆ ಇಲ್ಲ.
ಸರ್, ಇನ್ನೊಂದು ಕೊನೆಯದಾಗಿ.
ಉತ್ತಮವಾಗಿ ನಾನು ಹೇಳ್ತಕ್ಕಂಥದ್ದು, ದೇಶದ ಪ್ರಧಾನಮಂತ್ರಿಗಳು ವಿಶೇಷವಾಗಿ ದೇವೇಗೌಡರ ಬಗ್ಗೆ ಅತ್ಯಂತ ಒಂದು ಭಾವನಾತ್ಮಕವಾದಂಥ ಸಂಬಂಧವನ್ನು ಹೊಂದಿದ್ದಾರೆ. ಅವರು ಇವತ್ತು ಸಹ ದೇವೇಗೌಡರ ಬಗ್ಗೆ ಅಲ್ಲಿ ಹೋದಾಗ ಅವರ ಬಗ್ಗೆ ತೋರಿಸಿದಂಥ ಒಂದು ಅವರ ನಡವಳಿಕೆಗಳೇನಿದೆ, ಅವರು ಪ್ರಧಾನಮಂತ್ರಿಗಳಾದಂಥ ದಿನದಿಂದಲೂ ದೇವೇಗೌಡರ ಬಗ್ಗೆ ಅದೇ ರೀತಿಯ ಒಂದು ಗೌರವವನ್ನು ತೋರಿಸ್ತಕ್ಕಂಥದ್ದನ್ನು ನಾನು ಹಲವಾರು ಬಾರಿ ಕಂಡಿದ್ದೇನೆ. ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ಏಳೆಂಟು ಬಾರಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ. ಅವರು ನಮ್ಮ ಕುಟುಂಬದ ಬಗ್ಗೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಅದರಲ್ಲಿ ಇವತ್ತು ಸಹ ಯಾವುದೇ ರೀತಿಯ ಕುಂದುಂಟಾಗಿದೆ ಅಂತಕ್ಕಂಥದ್ದನ್ನು ನಾವು ಕಾಣಲಿಲ್ಲ. ನನಗೆ ಎರಡು ಸಾವಿರದ ಹದಿನೆಂಟು ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗಲೂ ಅವರು ಏನು ನನಗೆ ಅಡ್ವೈಸ್ ಮಾಡಿದರು, ಸಲಹೆಗಳು ಕೊಟ್ಟಿದ್ದರು, ನೀನು ಒಳ್ಳೆಯ ಕೆಲಸ ಮಾಡಿದ್ರು ನಿನಗೆ ಯಾವುದೇ ರೀತಿಯ ಗೌರವ ದೊರಕ್ತಾ ಇಲ್ಲ, ನನಗೆಲ್ಲ ವಿಷಯಗಳು ಗೊತ್ತಿದೆ, ಯಾತಕ್ಕಿಂತ ನಿರ್ಧಾರ ಮಾಡ್ಕೊಂಡಿದ್ದೀಯ ಅಂತಕ್ಕಂಥ ಅವತ್ತಿನ ಸಲಹೆಗಳನ್ನು ಒಳಗೊಂಡಂತೆ ಕೆಲವು ವಿಷಯ ಚರ್ಚೆಗಳಾದಂಥದ್ದೇನಿದೆ. ಪ್ರಥಮವಾಗಿ ನಾವು ಇವತ್ತು ಭೇಟಿ ಮಾಡಿರ್ತಕ್ಕಂಥದ್ದು, ದೇವೇಗೌಡರು ಇವತ್ತೇನು ಭೇಟಿ ಮಾಡಿದ್ದಾರೆ, ನಮ್ಮ ರಾಜ್ಯದಲ್ಲಿ ಕಾಡುಗೊಲ್ಲ ಸಮಾಜ ಏನಿದೆ ಅತ್ಯಂತ ನಿರ್ಲಕ್ಷ್ಯ ಒಳ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಕಾಡುಗೊಲ್ಲ ಸಮಾಜ. ದೇವೇಗೌಡರು ಈ ಒಂದು ಸಭೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಆ ಕಾಡುಗೊಲ್ಲ ಸಮಾಜಕ್ಕೆ ಇವತ್ತೇನು ಮೀಸಲಾತಿಯ ವ್ಯವಸ್ಥೆ ದೊರಕಬೇಕು ಅಂತಕ್ಕಂಥದ್ದು ಆ ಸಮಾಜದ ಪ್ರಮುಖರು ಹಲವಾರು ವರ್ಷಗಳಿಂದ ಹಲವಾರು ರಾಜಕೀಯ ಮುಖಂಡರುಗಳು, ರಾಜಕೀಯ ಪಕ್ಷಗಳ ಮುಂದೆ ಒತ್ತಡ ತಂದಿದ್ದಾರೆ.